ಎಲ್ಲ ರೈತ ಬಾಂಧವರಿಗೂ Nataraja Agri Clinic ಮತ್ತು ಇನ್ಪುಟ್ಸ್ ವತಿಯಿಂದ ಹೃತ್ಪೂರ್ವಕವಾದ ನಮಸ್ಕಾರ. ಸೊ ನಾವು ಈ ದಿನ ಕಡೂರು ತಾಲೂಕಿನ ಪಿಳ್ಳೇನಹಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರಂಗೆ ಕಡೂರು ತಾಲೂಕು ಅಂತಂತ ಬಂತು ಅಂದರೆ ಬಯಲು ಸೀಮೆ ಅಂತಕ್ಕಂಥ ಒಂದು ಹೇಳಿಕೆ ತುಂಬಾ ದಿನಗಳಿಂದನೂ ಇದ್ದೇ ಇದೆ. ಸೊ ಇಂಥ ಒಂದು ಬಯಲು ಸೀಮೆಯಲ್ಲೂ ಕೂಡ ಸೊ ಮಲೆನಾಡಿನಲ್ಲಿ ಬೆಳೀತಕ್ಕಂಥ ಒಂದು ಸಾಂಬಾರು ಬೆಳೆಯಾಗಿರ್ತಕ್ಕಂತಹ ಕಾಳು ಮೆಣಸನ್ನ ಬೆಳೆದು ಯಶಸ್ವಿಯಾಗಿ ಮತ್ತು ಆರ್ಥಿಕವಾಗಿ ಲಾಭವನ್ನು ಪಡೆದಿರ್ತಕ್ಕಂತಹ ನಾವು ನಮ್ಮ ರೈತರ ಜೊತೆ ಇದ್ದೀವಿ. ಸೊ ಅವ್ರ ಜೊತೆನಲ್ಲಿ ಈ ಮೆಣಸಿನ ಬೆಳೆ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಪಡ್ಕೊಳ್ಳೋಣ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ರಾಜೇಶ್ ಅಂತೇಳಿ.
ಹಾಂ,
ನಮ್ಮದು ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಪಿಳ್ಳನಹಳ್ಳಿ ಗ್ರಾಮ.
ಓಕೆ,
ನಮ್ಮ ತೋಟ ಇರೋದು ಬೆರಟಿಕೆರೆ ಅಂತೇಳಿ.
ಬೆರಟಿಕೆರೆ.
ಬೆರಟಿಕೆರೆಯಲ್ಲಿ
ಸೊ ನಿಮ್ಮ ಪಿಳ್ಳೆನಹಳ್ಳಿಯಿಂದ ಎಷ್ಟು ದೂರ ಆಗುತ್ತೆ?
ಒಂದು ಮೂರು ಕಿಲೋಮೀಟರ್ ಆಗ್ತಾಯಿದೆ.
ಮೂರು ಕಿಲೋಮೀಟರ್ ಆಗುತ್ತೆ. ಸೊ ಅಡಿಕೆ ಹಾಕಿ ಎಷ್ಟು ವರ್ಷ ಆಗಿದೆ ಸರ್?
ಅಡಿಕೆ ಹಾಕಿ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷ ಆಯಿತು.
ಇಪ್ಪತ್ತೆಂಟು ವರ್ಷ ಆಯಿತು. ಈ ಕಾಳು ಮೆಣಸು ಹಾಕಿ ಎಷ್ಟು ವರ್ಷ ಆಯಿತು ಸರ್?
ಕಾಳು ಮೆಣಸು ಹಾಕಿ ಎಂಟು ವರ್ಷ ಆಯಿತು.
ಎಂಟು ವರ್ಷ ಆಗಿದೆ.
ಎಂಟು.
ಸೊ ನಿಮಗೆ ಈ ಕಾಳು ಮೆಣಸನ್ನ ಹಾಕ್ಬೇಕು ಅನ್ನೋದು ಯಾಕೆ ಮನ್ಸಿಗೆ ಬಂತು?
ಈಗ ನಾ ಡಿಗ್ರಿ ಮಾಡುವಾಗ ನನ್ನ ಫ್ರೆಂಡ್ ಒಬ್ಬ ತುಂಬ ಫೋರ್ಸ್ ಮಾಡಿ ಅವ್ರದ್ದೇ ಇತ್ತು ಮೆಣಸಿನ ಗಿಡಗಳು, ನಡು ನಡು ಅಂತೇಳಿ ನಡೆಸ್ತಾ.
ಓಕೆ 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 ಯಾವ ವೆರೈಟಿ ಸರ್ ಇದು?
ಇದು Panniyur two,
Panniyur two variety. So ಹಾಕಿ ಎಂಟು ವರ್ಷ ಆಗಿದೆ.
ಎಂಟು ವರ್ಷ ಆಯಿತು.
ಸೊ ಸ್ಟಾರ್ಟಿಂಗ್ ನಮ್ಮ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ನ ಭೇಟಿಯಾಗಿ ಎಷ್ಟು ಎಷ್ಟು ವರ್ಷ ಆಯಿತು?
ನಾಲ್ಕು ವರ್ಷದಿಂದ ಭೇಟಿ.
ನಾಲ್ಕು ವರ್ಷ ಆಯಿತು. ಸೊ ಈಗ ಕಳೆದ ನಾಲ್ಕು ವರ್ಷದ ಹಿಂದೆ ಹಿಂದೆ ಈ ಮೆಣಸು ಯಾವ ಥರ ಇತ್ತು? ಬೆಳವಣಿಗೆ ಇರ್ಬೋದು, ಇಳುವರಿ ಇರ್ಬೋದು.
ಅಂದರೆ ಗಿಡ ಡೆವಲಪ್ಮೆಂಟ್ ಎಲ್ಲ ತುಂಬ ಕಡಿಮೆ ಇತ್ತು, ಇಳುವರಿ ಏನಂತ ಸಿಗ್ತಿರ್ಲಿಲ್ಲ.
ಓಕೆ, ಎಷ್ಟು ಬರ್ತಾ ಇತ್ತು ನಿಮಗೆ ಇಳುವರಿ?
ಒಂದು ಕ್ವಿಂಟಲ್, ಒಂದೂವರೆ ಕ್ವಿಂಟಲ್ ಹಿಂಗೆ ಸಿಗ್ತಿತ್ತು, ಸಿಗ್ತಾ ಇತ್ತು ಅಷ್ಟೇ.
ಒಂದು ಕ್ವಿಂಟಲ್ ಬರ್ತಾ ಇತ್ತು, ಒಂದರಿಂದ ಒಂದೂವರೆ ಕ್ವಿಂಟಲ್ ಬರ್ತಾ ಇದೆ. ಸೊ ಈಗ ನಮ್ಮ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ನ ಭೇಟಿ ಮಾಡಿದಿರಿ. ಸೊ ಭೇಟಿ ಮಾಡಿದಾಗ ಯಾವ್ಯಾವ ರೀತಿ ಮಾಹಿತಿ ಕೊಟ್ಟರು ಸರ್?
ತುಂಬ ಅನುಕೂಲ ಆಯಿತು.
ಓಕೆ ಓಕೆ ವರ್ಷಕ್ಕೆ ಎಷ್ಟು ಸಿಂಪರಣೆ ಮಾಡೋದಕ್ಕೆ ಹೇಳಿದ್ವಿ ಸರ್?
ಸ್ಪ್ರೇಗಳು ಟೈಮ್ ಟೈಮ್ಗೆ, ಅದರಿಂದ ತುಂಬ ಇಳುವರಿನೂ ಚೆನ್ನಾಗಿ. ಎರಡು ಸಲ ಸಿಂಪರಣೆ.
ಎರಡು ಸಲ ಸಿಂಪರಣೆ ಮಾಡೋಕ್ಕೆ ಹೇಳಿ. ಮೊದಲನೇ ಸಿಂಪರಣೆನ ಯಾವ ಟೈಮಲ್ಲಿ ಮಾಡೋಕ್ಕೆ ಹೇಳಿದ್ವಿ?
ಮೊದಲನೇದು ಏಪ್ರಿಲ್ ಮತ್ತು ಮೇ
ಏಪ್ರಿಲ್ ಮತ್ತು ಅಥವಾ ಮೇ ತಿಂಗಳಲ್ಲಿ ಫಸ್ಟು ಸ್ಪ್ರೇನ ಮೇ ತಿಂಗಳಲ್ಲಿ ಮಾಡೋಕ್ಕೆ ಹೇಳಿದ್ದೀವಿ.
ಮೇ ಮೇ ತಿಂಗಳಲ್ಲಿ
ಸೊ ಈ ಎಲ್ಲ ಸಿಂಪರಣೆ ಕ್ರಮ ಇರ್ಬೋದು. ಸೊ ನಿಮ್ಮ ಮೆಣಸಲ್ಲಿ ನಾರ್ಮಲಿ ಏನು ಪ್ರಾಬ್ಲಮ್ ಬರ್ತಾ ಇತ್ತು?
ಈ ಥರ ಒಣಗೋದು, ಗಿಡ ಒಣಗೋದು
ಗಿಡ. ಸೊ ಎಷ್ಟು ಈಗ ಟೋಟಲ್ ಈ ಇಷ್ಟು ವರ್ಷದಲ್ಲಿ ಎಷ್ಟು ಗಿಡ ಒಣಗಿತ್ತು ಸರ್?
ಸುಮಾರು ಹೋಗಿದೆ, ಒಂದು ಹದಿನೈದು ಇಪ್ಪತ್ತು ಗಿಡ ಒಣಗೋಗಿದೆ.
ಹೋಗಿತ್ತು. ಸೊ ನಮ್ಮನ್ನ ಭೇಟಿ ಮಾಡಾದ್ಮೇಲೆ
ಭೇಟಿ ಮಾಡಾದ್ಮೇಲೆ ಆ ಥರ ಏನು ಕಂಡು ಬಂದಿಲ್ಲ.
ಕಂಡು ಬಂದಿಲ್ಲ,
ಕೆಲವೊಂದು ಹೋಗುವಂಥ ಗಿಡಗಳು ಸಹ ಚಿಗುರು ಬಂದು ಬಂದಿದೆ.
ಚಿಗುರು ಬಂದಿದೆ. ಸೊ ಮುಂಜಾಗೃತ ಕ್ರಮವಾಗಿ ಅದಕ್ಕೆ ಸಿಂಪರಣೆಗಳನ್ನ ಕ್ರಮನ ಅನುಸರಿಸಕ್ಕೆ ಹೇಳಿದ್ದು.
ಸಿಂಪರಣೆ ಮಾಡಿದ್ರಿಂದ
ಸೊ ನೀವು ನೋಡ್ತಾ ಇದೀವಿ ಈ ಎಷ್ಟು ಟೋಟಲ್ ಆರ್ನೂರು ಅಡಿಕೆ ಗಿಡ ಇದೆ ಅಂತಂತ ಹೇಳಿದ್ರಿ. ಈ ಆರ್ನೂರು ಅಡಿಕೆ ಗಿಡದಲ್ಲಿ ನಿಮಗೆ ಎಷ್ಟು ಕ್ವಿಂಟಲ್ ಅಡಿಕೆ ಬರ್ತಾ ಇತ್ತು?
ಅಡಿಕೆ ಒಂದು ಎಪ್ಪತ್ತರಿಂದ ಎಂಬತ್ತು,
ಎಂಬತ್ತು ಕ್ವಿಂಟಲ್ ಹಸಿ ಅಡಿಕೆ ಬರ್ತಾ ಇತ್ತು. ಅವಾಗ ನಿಮಗೆ ಬರೀ ಅಡಿಕೆ ಇದ್ದಾಗ ಆದಾಯ ಎಷ್ಟಿತ್ತು?
ಒಂದು ಆರು ಲಕ್ಷ ಸಿಕ್ತು.
ಆರು ಲಕ್ಷ ಆದಾಯ ಇತ್ತು. ಸೊ ಈಗ ಅಡಿಕೆ ಜೊತೆ ನೀವು ಮಿಶ್ರ ಬೆಳೆಯಾಗಿ ಮೆಣಸನ್ನ ಹಾಕಿದ್ದೀರಾ. ಸೊ ಈ ವರ್ಷ ನೀವು ಎಷ್ಟು ಎಷ್ಟು ಕ್ವಿಂಟಲ್ನ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇದ್ದೀರಾ?
ಈ ವರ್ಷ ಒಂದು ಎಂಟು ಕ್ವಿಂಟಲ್ ಎಕ್ಸ್ಪೆಕ್ಟೇಷನ್ ಮಾಡಿ.
ಸೊ ಈಗ ನೋಡ್ತಾ ಇದ್ದೀರಿ ಗಿಡದಲ್ಲಿ. ಸೊ ನಮ್ಮ ಮಾಹಿತಿನೆಲ್ಲ ನೀವು ಅಳವಡಿಸ್ಕೊಂಡ್ಮೇಲೆ ಸೊ ಗಿಡದಲ್ಲಿ ಕ್ಯಾಟ್ಕಿನ್ಸ್ ಇರ್ಬೋದು, ತೆನೆಗಳ ಸಂಖ್ಯೆ ಇರ್ಬೋದು, ಗಿಡದಲ್ಲಿ ಆರೋಗ್ಯಕರ ಬೆಳವಣಿಗೆ ಇರ್ಬೋದು. ಸೊ ನಿಮಗೆ ಈ ವರ್ಷ ಎಷ್ಟು ಕ್ವಿಂಟಲು ಮೆಣಸನ್ನ ಕೊಯ್ಬೋದು ಅಂತಕ್ಕಂಥ ಭರವಸೆ ಇದೆ?
ಅದೇ ಈ ವರ್ಷ ಒಂದು ಎಂಟರಿಂದ ಒಂಬತ್ತು ಕ್ವಿಂಟಲ್ ನಾವು ಒಣ ಒಣಕಾಳನ್ನ ಕೊಯ್ಬೋದು ಅಂತ ಇಟ್ಟಿದ್ದೀವಿ ಸರ್.
ಒಂಬತ್ತು ಕ್ವಿಂಟಲ್ ಒಣಮೆಣಸನ್ನ ಕೊಯ್ಬೋದು ಕೊಯ್ಬೋದು ಅಂತಕ್ಕ. ಹೋದ ವರ್ಷ ಎಷ್ಟು ಕೊಯ್ದಿದ್ರಿ ಸರ್?
ಹೋದ ವರ್ಷ ಒಂದು ನಾಲ್ಕು ಕ್ವಿಂಟಲ್, ನಾಲ್ಕು ಡಬಲ್ ಆಗಿದೆ, ಜಾಸ್ತಿ ಡಬಲ್ ಆಗಿದೆ, ಡಬಲ್ ಆಗಿದೆ.
ನಾಲ್ಕು ಕ್ವಿಂಟಲ್ ಕೊಯ್ದಿದ್ರಿ. ಈ ವರ್ಷ ಮತ್ತಿನ್ನೂ ಒಂದರಿಂದ ಎರಡು ಕ್ವಿಂಟಲು ಜಾಸ್ತಿ ಡಬಲ್ ಡಬಲ್ ಆಗಿದೆ ಅಂತಕ್ಕಂಥ ಭರವಸೆ ಇದೆ. ಸೊ ಇಲ್ಲೆಲ್ಲ ನೋಡ್ತಾ ಇದ್ದೀವಿ. ಸೊ ಬರೀ ನಾವು ಅಡಿಕೆ ಇದ್ದಾಗ ನಮ್ಮ ಆರ್ಥಿಕವಾಗಿ ಬರ್ತಿ ಬರ್ತಕ್ಕಂಥ ಆದಾಯ ಇರ್ಬೋದು, ನಾವು ಮಿಶ್ರ ಬೆಳೆಯಾಗಿ ಅಡಿಕೆ ಬೆಳೆನಲ್ಲಿ ಮೆಣಸನ್ನ ಹಾಕ್ತಕ್ಕಂಥ ಹಾಕಿದಾಗ ನಮಗೆ ಬರ್ತಕ್ಕಂಥ ಈಗ ಎಕ್ಸಾಂಪಲ್ ಎಂಟರಿಂದ ಒಂಬತ್ತು ಕ್ವಿಂಟಲ್ ಅಂತ ಹೇಳಿದ್ರಿ. ಇವತ್ತಿನ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ ಸರ್?
ಆರುನೂರ ಎಪ್ಪತ್ತು ರೂಪಾಯಿ ಇದೆ, ಅರವತ್ತೇಳು ಸಾವಿರ,
ಆರುನೂರ ಅರವತ್ತೇಳು ಸಾವಿರ ರೂಪಾಯಿ ಕ್ವಿಂಟಾಲ್ ಇದೆ. ಸೊ ಇವಾಗ ಒಂಬತ್ತು ಕ್ವಿಂಟಾಲಿಗೆ ಅರವತ್ತೇಳು ಸಾವಿರ ರೂಪಾಯಿ ಅಂತಂದ್ರೆ ನಮಗೆ ಆದಾಯ ಎಷ್ಟಾಗುತ್ತೆ ಹೇಳಿ ಸರ್?
ಒಂದು ಆರೂವರೆಯಿಂದ ಏಳು ಲಕ್ಷ
ಆರು ಆರೂವರೆಯಿಂದ ಏಳು ಲಕ್ಷ ನಮಗೆ ಆದಾಯ ಆದಾಯ ಆಗುತ್ತೆ. ಸೊ ನಾವಿಲ್ಲಿ ಅಡಿಕೆನಲ್ಲಿ ಯಾವ ರೀತಿ ಬೇಸಾಯ ಕ್ರಮಗಳನ್ನ, ಗೊಬ್ಬರ ಹಾಕೋದು ಇರ್ಬೋದು ಅಥವಾ ನೀರು ಕೊಡೋದೇನೆ ಇರ್ಬೋದು, ಸೊ ಅದ್ರ ಒಟ್ಟೊಟ್ಟಿಗೆನೆ ನಾವು ಮಿಶ್ರ ಬೆಳೆಯಾಗಿ ಮೆಣಸನ್ನ ಮಾಡೋದ್ರಿಂದ ನಿಮ್ಮ ಬರ್ತಕ್ಕಂಥ ಕೆಲಸ ಮತ್ತು ಖರ್ಚು ಕಡಿಮೆ ಆಗುತ್ತೋ ಜಾಸ್ತಿ ಆಗುತ್ತಾ?
ಕಡಿಮೆ ಆಗುತ್ತೆ, ಕಡಿಮೆ
ಕಡಿಮೆ ಆಗುತ್ತೆ. ಸೊ ಇಲ್ಲಿ ಬರ್ತಕ್ಕಂಥ ಆದಾಯ ಎಷ್ಟಾಗುತ್ತೆ ಸರ್? ಹೆಚ್ಚು ಅಂತಂದ್ರೆ ಡಬಲ್ ಆಗುತ್ತೆ.
ಹೆಚ್ಚಾಗುತ್ತೆ, ಡಬಲ್ ಆಗುತ್ತೆ, ಡಬಲ್ ಆಗುತ್ತೆ.
ಸೊ ಇಲ್ಲಿ ಎಲ್ಲಾ ರೈತರಿಗೂ ನಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂತಂದ್ರೆ, ಸೊ ನಮ್ಮ ಬಯಲುಸೀಮೆ ಅಂತಂತ ಕರಿತೀವಿ ಅಡಿ ಕಡೂರು ತಾಲೂಕು ಅಂತ. ಆದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸೊ ಅಡಿಕೆನಲ್ಲಿರ್ತಕ್ಕಂತಹ ಆರ ಇದು ಮಾರುಕಟ್ಟೆ ಬೆಲೆಯಿಂದ ಆಗ್ ಆಗ್ತಾ ಇರ್ತಕ್ಕಂತಹ ಶೇಕಡಾವಾರು ಎಕರೆ ವಿಸ್ತೀರ್ಣ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಆದ್ರೂ ಕೂಡ ನಮಗೆ ಬರ್ತಕ್ಕಂಥ ಖರ್ಚಿರ್ಬೋದು, ಲೇಬರ್ ಸಮಸ್ಯೆ ಇರ್ಬೋದು, ಸೊ ಇದೆಲ್ಲದೂ ಕೂಡ ಪ್ರತಿದಿನನೂ ಜಾಸ್ತಿ ಆಗ್ತಿದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಈ ಇರ್ತಕ್ಕಂಥ ಜಮೀನಲ್ಲೇನೆ. ಸೊ ಮುಂಚೆ ಎಷ್ಟು ಜನ ಲೇಬರ್ಸ್ನ ನೀವು ಮೇಂಟೈನ್ ಮಾಡ್ತಾ ಇದ್ರಿ ಅನ್ ಅಂದಾಜು?
ಮುಂಚೆ ಅದೇ ಸರ್ ಒಂದು ಒಂದು ಐದರಿಂದ ಆರು ಜನ ಏನು ಲೇಬರ್ ಮೇಂಟೈನ್ ಮಾಡ್ತಿದ್ವಿ
ಆರು ಜನ ನೀವು ಯೂಸ್ ಮಾಡ್ತಾ ಇದ್ರಿ. ಅದೇ ಲೇಬರಲ್ಲೂ ಮೆಣಸನ್ನು ನೀವು ಮೇಂಟೈನ್ ಮಾಡ್ತಾ ಇದ್ದೀರಿ.
ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಇಲ್ಲಿ ನಮಗೆ ಲೇಬರ್ನ ಬರ್ತಕ್ಕಂಥ ಸಮಸ್ಯೆನೂ ನಾವು ಯಶಸ್ವಿಯಾಗಿ ಹೋಗಲಾಡಿಸ್ಬೋದು. ನಮಗೆ ಬರ್ತಕ್ಕಂಥ ಆರ್ಥಿಕ ಲಾಭವನ್ನು ಕೂಡ ನೀವು ಆರಾಮಾಗಿ ಈಸಿಯಾಗಿ ದುಪ್ಪಟ್ಟನ್ನ ಮಾಡ್ಕೊಬೋದು. ಸೊ ಇಲ್ಲಿ ನೋಡ್ತಾ ಇದೀವಿ ಸರ್, ಮೆಣಸಿನ ಬೆಳೆ ಅಂತಂತ ನೋಡ್ತಾ ಇದೀವಿ. ಮತ್ತೆ ಈವನ್ನು ಸೊ ಸಿಂಪರಣೆ ಮಾಡಾದ್ಮೇಲೆ ಈ ತೆನೆಗಳಲ್ಲಿ ಯಾವ ರೀತಿ ನಿಮಗೆ ಕಾಳುಗಳು ಚೆನ್ನಾಗಿ ಕಟ್ತಾ ಇದೆ?
ಕಾಳು ಒಳ್ಳೆ ಸೈಜ್ ಬರ್ತಿದೆ.
ಓಕೆ, ದಾಟ್ ಕಾಳು ಬರ್ತಿತ್ತು, ಬಿಡಿ ಕಾಳು ಇದೆ.
ಮುಂಚೆ ದಾಟ್ ಕಾಳು ಬರ್ತಿತ್ತು, ಅದೆಲ್ಲ ಕಡಿಮೆ ಕಡಿಮೆ ಆಗಿದೆ, ಸಂಪೂರ್ಣ ಕಡಿಮೆ ಆಗಿದೆ
ಓಕೆ, ಸೊ ಇಲ್ಲಿ ನಾವು ಕೆಲವೊಂದ್ಸತಿ ನಿಮಗೆ ಫರ್ಟಿಲೈಸರ್ ಅಪ್ಲಿಕೇಶನ್, ಸೊ ಮುಂಚೆ ಯಾವ ತರ ಗೊಬ್ಬರ ಹಾಕ್ತಾ ಇದ್ರಿ?
ಸರ್. ಮುಂಚೆ ಮಾಮೂಲಿ ನಾವೇನು ಸ್ವಲ್ಪ ಹೇಳ್ತಾ ಇರ್ತಿದ್ವಿ, ಬಲ್ಕ್ ಫರ್ಟಿಲೈಸರ್ಸ್ ಅಷ್ಟೇ,
ಸೊ ಲಘು ಅಂದ್ರೆ ಬಲ್ಕ್ ಫರ್ಟಿಲೈಸರ್ಸ್ ಐವತ್ತು ಕೆ ಜಿ ಚೀಲದಲ್ಲಿ ಬರ್ತಕ್ಕಂಥ ಗೊಬ್ಬರ ಹಾಕ್. ಸೊ ನಮ್ಮನ್ನ ಭೇಟಿ ಮಾಡಾದ್ಮೇಲೆ ನಾವು ಯಾವ ರೀತಿ ಫರ್ಟಿಗೇಷನ್ ಹೇಳ್ತಾ ಇದೀವಿ?
ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಲಿ ಇದು ಇದನ್ನೇ ಹಾಕಬೇಕು, ಇದೇ ಥರ ಮಾಡಿ, ಸೊ ಇದು ಇಷ್ಟೇ ಪ್ರಮಾಣ ಸಾಕು, ಇದರಿಂದ ಅನುಕೂಲ ಆಗಿದೆ ಸರ್.
Okay ಓಕೆ ಓಕೆ ಸೊ ಸಮಗ್ರವಾಗಿ ನಾವು ಪೋಷಕಾಂಶಗಳ ನಿರ್ವಹಣೆ ಬಗ್ಗೆನೂ ಮಾಹಿತಿ ಕೊಟ್ಟು, ಅಂದ್ರೆ ರಸವಾರಿ ಪದ್ಧತಿನಲ್ಲಿ.
ಹೌದು
ಸೊ ಎಲ್ಲ ರೈತರು ಇಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಈ ನೇರ ಗೊಬ್ಬರಗಳು ಎನ್ ಪಿ ಕೆ ಬಂದ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ಪೋಟ್ ಹೊಡೆದು, ಸೊ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ ಯೂರಿಯಾಗೆ ತುಂಬಾ ರೈತರುಗಳು ಸಂಘ ಗಲಾಟೆ ಆಗ್ತಕ್ಕಂಥದ್ದು, ಸ್ಕೇರ್ಸಿಟಿ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ, ಡಿ ಎ ಪಿ ಇರ್ಬೋದು. ಸೊ ಇಂತಹ ಒಂದು ಸಂದರ್ಭದಲ್ಲಿ ಸೊ ನಾವು ತಾಂತ್ರಿಕತೆ ಅಗ್ರಿಕಲ್ಚರಲ್ಲಿ ನಾವು ವೈಜ್ಞಾನಿಕ ಪದ್ಧತಿಗಳನ್ನ ಅಳವಡಿಸ್ಕೊಂಡು ಅಂತಂತಂದ್ರೆ ಸೊ ನಮ್ಮ ಗಿಡದಲ್ಲಿ ಬರ್ತಕ್ಕಂತಹ ಯಶಸ್ವಿಯಾಗಿರ್ತಕ್ಕಂಥ ಆರೋಗ್ಯವನ್ನು ನಾವು ಕಾಪಾಡ್ಬೋದು. ಸೊ ಈಗ ನಾಲ್ಕು ವರ್ಷದಿಂದ ನಿಮಗೆ ಡ್ರಾಸ್ಟಿಕ್ ಆಗಿ ಇಳುವರಿ ಪ್ರತಿ ವರ್ಷನೂ ಎಷ್ಟು ಜಾಸ್ತಿ ಆಗ್ತಿದೆ ಸರ್?
ಪ್ರತಿ ವರ್ಷ ಎರಡೆರಡು ಕ್ವಿಂಟಲ್ ಎರಡೆರಡು ಕ್ವಿಂಟಲ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಎರಡೆರಡು ಕ್ವಿಂಟಲ್ ಜಾಸ್ತಿ ಆಗ್ತಾ ಇದೆ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ಮೆಣಸಿನ ಬೆಳೆನಲ್ಲಿ ಆರೋಗ್ಯವಾಗಿ ಮತ್ತೆ ಸೊ ಸಿಕ್ಕಿದೆ, ಇನ್ನೂ ಸಿಗ್ತಾನೂ ಇದೆ.
ಸಂಪೂರ್ಣವಾಗಿ ಸಿಕ್ಕಿದೆ ನಮಗೆ, ಸಿಕ್ಕಿದೆ, ಸಿಗ್ತಾನೂ ಇದೆ.
ಸೊ ಇಲ್ಲಿ ನಾವು ನೋಡ್ತಾ ಇದೀವಿ ಎಲ್ಲಾ ರೈತರುಗಳಿಗೂ ಏನು ಬೇರೆ ಇನ್ನೇನು ಮಾಹಿತಿ ಕೊಟ್ಟಿದ್ದೀವಿ ಸರ್ ಇಲ್ಲಿ?
ಇದರಲ್ಲಿ ಇನ್ನೂ ಮಿಶ್ರ ಬೆಳೆ ಮಾಡ್ಬೋದು, ಕಾಫಿ ಮಾಡಿ ಅಂತ ಹೇಳಿದ್ರಿ.
ಓಕೆ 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 ಈಗ ಆರ್ನೂರು ಗಿಡಕ್ಕೆ ಎಷ್ಟು ಕಾಫಿ ಗಿಡ ಹಾಕೋದಕ್ಕೆ ಹೇಳಿದೀವಿ ಸರ್?
ಸೊ ಅದರಿಂದ ಒಂದು ನೂರೈವತ್ತು ಕಾಫಿ ಗಿಡ ಮಾಡೋಣ.
ನೂರೈವತ್ತು ಗಿಡ ಕಾಫಿ ಹಾಕಿ ಮತ್ತೆ ಯಾವ ಬೆಳೆ ಹೇಳಿದೀವಿ ಸರ್?
ಬಾಳೆ ಬಾಳೆ ಒಂದು ಇಪ್ಪತ್ತೈದರಿಂದ ಮೂವತ್ತು.
ಬಾಳೆ ಎಷ್ಟು ಗಿಡ ಹೇಳಿದೀವಿ ಸರ್? ಸೊ ಈ ರೀತಿಯಾಗಿ ನಾವು ವೈಜ್ಞಾನಿಕವಾಗಿ ಬೆಳೆಗಳನ್ನ ನಾವು ಅಳವಡಿಸ್ಕೊಂತ ಹೋದು ಅಡಕೆನಲ್ಲಿ ಅಂತಂದ್ರೆ ಏನು ಲಾಭ ಆಗುತ್ತೆ ಸರ್?
ನಮಗೆ ಒಂದು ಇನ್ಕಮ್ ಕೂಡ ಜಾಸ್ತಿ ಆಗುತ್ತೆ.
Very good. Okay,
ಇನ್ನೊಂದು ಈ ಜೇನು ಹುಳುಗಳ ಸಂಖ್ಯೆ ಜಾಸ್ತಿ ಆಗಿ ಫರ್ಟಿಲೈಸೇಷನ್ ಚೆನ್ನಾಗಾಗುತ್ತೆ.
very good. ಓಕೆ
ಸೊ ರೋಗ ಕೂಡ ಕಡಿಮೆ ಆಗುತ್ತೆ ತೋಟದಲ್ಲಿ,
ಓಕೆ ಸೊ ಒಂದ್ಸತಿ ನೀವು ನಿಮ್ಮ ತೋಟದಲ್ಲಿ ಮಿಶ್ರ ಬೆಳೆನ ಅಳವಡಿಸ್ಕೊಂಡು ಅಂತಂದಾಗ ನಾವು ಇವಾಗ ಪ್ರತಿ ವರ್ಷನೂ ನೋಡ್ತಾ ಇದ್ದೀವಿ ಟೆಂಪ್ರೇಚರ್ ಪ್ರತಿ ವರ್ಷನೂ ಜಾಸ್ತಿ ಆಗ್ತಾ ಇದೆ. ಸೊ ಈ ರೀತಿಯ ಬಾಳೆ ಇರ್ಬೋದು, ಕಾಫಿ ಇರ್ಬೋದು, ಕಾಳುಮೆಣಸನ್ನ ನಾವು ಅಡಿಕೆ ಬೆಳೆನಲ್ಲಿ ಅಳವಡಿಸ್ಕೊಂಡು ಅಂದ್ರೆ ನಮ್ಮ ತೋಟದ ವಾತಾವರಣ ತಂಪಾಗುತ್ತೆ ಅಥವಾ ಬಿಸಿ ಬಿಸಿಲು ಬಿಸಿ ಜಾಸ್ತಿ ಆಗುತ್ತೆ, ತಂಪಾಗುತ್ತೆ.
ತಂಪಾಗುತ್ತೆ,
ಸೊ ಈ ರೀತಿಯಾಗಿ ನಾವು ವೈಜ್ಞಾನಿಕವಾಗಿ ನಾವು ಬೆಳೆಗಳನ್ನ ಪದ್ಧತಿನ ಅಳವಡಿಸ್ಕೊಂತ ಹೋದು ಅಂದ್ರೆ ನಮ್ಮ ತೋಟದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಸಮಗ್ರವಾಗಿ ನಿರ್ವಹಣೆ ಮಾಡ್ಬೋದು. ನಾವಿಲ್ಲಿ ನೋಡ್ತಾ ಇರ್ತೀವಿ, ಕೆಲವು ರೈತರ ಹತ್ರ ಹೋಗ್ತಾ ಇದೀವಿ, ಸರ್ ಪ್ರತಿ ವರ್ಷನೂ ಗೊಬ್ಬರ ಕೊಡ್ತಾ ಇದೀವಿ, ಸೊ ಎಲ್ಲ ಮಾಹಿತಿ ಕೇಳ್ಕೊಂಡು ನಾವು ಗೊಬ್ಬರ ಕೊಡ್ತಾ ಇದೀವಿ ಅಂತಂತ ಹೇಳ್ತಾರೆ. ಆದ್ರೂ ಕೂಡ ಇಳುವರಿನಲ್ಲಿ ನಾವು ಫೇಲ್ ಆಗ್ತಾ ಇದೀವಿ. ಕಾರಣ ಏನು ಅಂತಂದ್ರೆ ನಮ್ಮ ತೋಟದಲ್ಲಿ ಇರ್ತಕ್ಕಂತಹ ಜೈವಿಕ ವೈವಿಧ್ಯತೆನ ಕಾಪಾಡೋದ್ರಲ್ಲಿ ನಾವು ಫೇಲ್ ಆಗ್ತಾ ಇದೀವಿ. ಒಂದು ಅಡಿಕೆ ತೋಟ ಅಂತಂತಂದ್ರೆ ವೈಜ್ಞಾನಿಕವಾಗಿ ನಾವು ಸಮಗ್ರವಾಗಿ ಬೆಳೆನ ಬೆಳೀತಾ ಇದೀವಿ ಅಂದ್ರೆ ಆ ತೋಟದಲ್ಲಿ ಕನಿಷ್ಠ ಪಕ್ಷ ಬಾಳೆ ಇರ್ಬೋದು ಅಥವಾ ಕಾಫಿ ಇರ್ಬೋದು ಅಥವಾ ಮೆಣಸು ಇರ್ಬೋದು. ಈ ರೀತಿಯಾದ ವಿವಿಧ ವಿವಿಧ ಜಾತಿಯ ನಾವು ಬೆಳೆಗಳನ್ನ ಅಳವಡಿಸ್ಕೊಂಡು ಅಂತಂದ್ರೆ ನಮ್ಮ ತೋಟದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಕಮ್ಮಿ ಮಾಡ್ಬೋದು.
ಕಡಿಮೆ,
ಸೊ ಈ ರೀತಿಯಾದ ಮಿಶ್ರ ಬೆಳೆಗಳನ್ನ ನಾವು ಅಳವಡಿಸ್ಕೊಂಡು ಅಂತಂದ್ರೆ ಬರ್ತಕ್ಕಂಥ ಕಳೆ ಪ್ರಮಾಣ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ ಸರ್?
ತುಂಬ ಕಡಿಮೆ ಆಗುತ್ತೆ ಸರ್,
ತುಂಬಾ ಕಡಿಮೆ ಆಗುತ್ತೆ. ನಾವು ಕಳೆ ಪ್ರಮಾಣ ಕಡಿಮೆ ಆಯ್ತು ಅಂದ್ರೆ ನಾವು ಬಳಸ್ತಕ್ಕಂಥ ಕಳೆನಾಶಕ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ?
ಕಡಿಮೆ ಆಗುತ್ತೆ,
ಕಡಿಮೆ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಸಮಗ್ರವಾಗಿ ಬೆಳೆಗಳನ್ನ ನಾವು ನಿರ್ವಹಣೆ ಮಾಡೋದು ಅಂತಂದ್ರೆ ಅಡಿಕೆನಲ್ಲೂ ನಾವು ಆದಾಯನ ತೆಗಿಬೋದು, ಕಾಳುಮೆಣಸಿನಲ್ಲೂ ನಾವು ಆದಾಯ ತೆಗಿಬೋದು, ಕಾಫಿನಲ್ಲೂ ನಾವು ಆದಾಯವನ್ನ ಪಡಿಬೋದು, ಬಾಳೆನಲ್ಲೂ ಕೂಡ ನಾವು ಆದಾಯವನ್ನ ಪಡಿಬೋದು. ಸೊ ಈ ರೀತಿಯಾಗಿ ನಾವು ಮಿಶ್ರ ಬೆಳೆಯನ್ನ ಪಡೆಯೋದ್ರಿಂದ ಹಾಕೋದ್ರಿಂದ ನಮಗೆ ತೋಟ ಆಗ್ತಕ್ಕಂಥ ಖರ್ಚು ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ ಸರ್?
ಕಡಿಮೆ ಆಗುತ್ತೆ.
ತುಂಬಾ ಕಡಿಮೆ ಆಗುತ್ತೆ. ಸೊ ಇಲ್ಲಿ ಎಲ್ಲಾ ರೈತರುಗಳಿಗೂ ಏನ್ ಹೇಳ್ತಾ ಇದೀವಿ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಮುಖ್ಯವಾಗಿ ಕೃಷಿನಲ್ಲಿ ಲೇಬರ್ ಸಮಸ್ಯೆ ಅಂತ ಕರಿತೀವಿ.
ಎರಡನೇದು ಕಳೆ ನಿಯಂತ್ರಣನ ನಾವು ತುಂಬ ಕೆಟ್ಟದಾಗಿ ನಾವು ಫಾಲೋ ಮಾಡ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ನೋಡ್ತಾ ಇದ್ದೀವಿ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಳಸ್ತಕ್ಕಂಥ ಕಳೆನಾಶಕನ ನಾವು ಈಸಿಯಾಗಿ ಐನ್ ಕೆರೆ ಮತ್ತು ಮಧುದ್ ಕೆರೆ ಅಂತ ಎರಡು ಕೆರೆ ಇದ್ದಾವೆ, ಆ ಕೆರೆನಲ್ಲಿ ಶೇಖರಣೆ ಮಾಡುವಷ್ಟು ನಾವು ಕಳೆನಾಶಕನ ಬಳಸ್ತಾ ಇದ್ದೀವಿ. ಸೊ ಈ ರೀತಿಯಾಗಿ ನಾವು ಮಣ್ಣನ್ನ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಮಾಲಿನ್ಯ ಮಾಡ್ತಾ ಇದ್ದೀವಿ. ಸೊ ಈ ರೀತಿಯಾದ ನಾವು ಮಾಲಿನ್ಯನ ತಡೆಗಟ್ಟಬೇಕು ರೈತರು ಯಶಸ್ವಿಯಾಗಿ ಅಂತಂದರೆ ತಮ್ಮ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಬಾಳೆ ಇರ್ಬೋದು, ಕಾಫಿ ಇರ್ಬೋದು, ಕಾಳುಮೆಣಸನ್ನ ನಾವು ಬಳಸ್ಕೊಳೋದ್ರಿಂದ ನಮ್ಮ ತೋಟದಲ್ಲಿ ಬರ್ತಕ್ಕಂತಹ ಶೇಕಡವಾರು ಕಳೆನ ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಬೋದು. ಸೊ ಈ ಕೊನೆಯದಾಗಿ ನಮ್ಮ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ನಿಮಗೆ ವೈಜ್ಞಾನಿಕವಾಗಿ ಆರ್ಥಿಕವಾಗಿ ಲಾಭ ಆಗ್ತಾ ಇದೆಯಾ ಸರ್?
ತುಂಬ ಲಾಭ ಆಗ್ತಿದೆ ಸರ್.
ತುಂಬ ಲಾಭ ಆಗ್ತಾ ಇದೆ.
ತುಂಬ ಅಂದರೆ ತುಂಬಾನೇ ಲಾಭ ಆಗ್ತಾ ಇದೆ.
ಓಕೆ okay ಓಕೆ
ನಮಗೆ ಕರೆಕ್ಟ್ ಟೈಮ್ಗೆ ಗೈಡ್ ಮಾಡ್ತಿದ್ದೀರಾ, ಕರೆಕ್ಟ್ ಟೈಮ್ಗೆ ಇದೇ ಥರ ಮಾಡಿ ಹಿಂಗೆ ಮಾಡಿ ಹೇಳ್ತಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗ್ತಾ ಇದೆ
okay ಓಕೆ ಸೊ ಬೇರೆ ಇನ್ಯಾವ ರೀತಿ ನಮ್ಮ ಕ್ಲಿನಿಕ್ ಕಡೆಯಿಂದ ನಿಮಗೆ ಸರ್ವಿಸ್ ಸಿಗ್ತಾ ಇದೆ ಸರ್?
ಸರ್. ಈಗ ಹಿಂಗಾಗಿದೆ ಅಂತಂದರೆ ನೀವು ತೋಟಕ್ಕೆ ಬರ್ತೀರಾ, ಫಸ್ಟ್ ನೋಡ್ತೀರಾ.
ಓಕೆ ಓಕೆ
ಸುಮ್ಮನೆ ಬ್ಲೈಂಡಾಗಿ ಅಲ್ಲೇ ಇದ್ದು ನಾವು ಫೋಟೋ ತೋರಿಸಿದ ತಕ್ಷಣ ಬೇಡ ಕಣೋ ತಡಿ ಬಂದು ಹೋಗ್ತೀನಿ ಒಂದ್ಸಲ ನೋಡ್ತೀನಿ, ಅದು ನೋಡ್ಬಿಟ್ಟು ಆಮೇಲೆ ಸರಿಯಾಗಿ ಇದೇ ಥರ ಪರಿಹಾರ ಸಿಗ್ತಾ ಇದೆ ಸರ್.
okay ಓಕೆ ಆ ಸಮಸ್ಯೆಗೆ ಸರಿಯಾದ ರೀತಿಯಲ್ಲಿ ನಾವು ಓಕೆ
ಹಂಗಾಗಿ ನಮಗೆ ತುಂಬಾನೇ ಬೆನಿಫಿಟ್ ಇದೆ, ಬೆನಿಫಿಟ್ ಆಗ್ತಾ ಇದೆ,
ಬೆನಿಫಿಟ್ ಆಗ್ತಾ ಇದೆ. ಸೊ ಓವರಾಲ್ ನಮ್ಮ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಕೃಷಿನಲ್ಲಿ ಆರ್ಥಿಕವಾಗಿ ಲಾಭ ಆಗ್ತಾ ಇದೆ, ಲಾಭ ಆಗ್ತಾ ಇದೆ.
ಲಾಭ ಆಗ್ತಾ ಇದೆ, ಲಾಭ.
Thank you so much.
Thank you sir.